Hello hi guys, welcome to my YouTube channel. ನೋಡ್ರಿ, ಈಗ ಇವೆಲ್ಲ ಲಕ್ಷ್ಮೀ ಶ್ರಾವಣ ಲಕ್ಷ್ಮೀ ಪೂಜೆಗೆ ಇವೆಲ್ಲ ತೆಗೆದಿಟ್ಟಿರ್ತೀವಲ್ಲ ರೀ, ಎಲ್ಲ ಕಪ್ಪಾಗಿರ್ತಾವೆ ರೀ. ಈಗ ಇವೆಲ್ಲ ಸ್ವಚ್ಛ ಮಾಡ್ಬೇಕ್ರಿ ಈಗ ಇತ್ರನು. ಅದಕ್ಕೆ ನಿಮಗೆ ಅದ್ರ ಮುಂಚೆನ ಹೆಂಗಿದ್ದು ಅನ್ನೋ ಫಸ್ಟ್ ಒಂದು ಟೈಮ್ ತೋರಿಸ್ತೇನೆ ರೀ. ನೋಡ್ರಿ, ಇವೆಲ್ಲ ತಿಕ್ಕಬೇಕ್ರಿ. ಇವೆಲ್ಲ ಎಲ್ಲ ಸ್ವಚ್ಛ ತಿಕ್ಕಬೇಕ್ರಿ. ಇದು ಮೇಲೆ ಮೇಲೆ ತಿಕ್ತೀವಂದ್ರೂ ಹಂಗೆ ಭಾಳ ದಿವ್ಸ ಇಟ್ಟಿರ್ತೀವಲ್ಲ, ಹಾಗಾಗಿ ನೋಡ್ರಿ ಇವೆಲ್ಲ ನೋಡ್ರಿ ಎಷ್ಟು ಕಪ್ಪಾಗ್ಯಾವ. ನಿಮಗೆ ಮತ್ತೆ ಈಗ ಸದ ಕ್ಲೀನಾಗಿದ್ದನ್ನು ತೋರಿಸ್ತೀನಂತ. ನೋಡ್ರಿ, ಇವೆಲ್ಲ ಎಷ್ಟು ಡಾಗ್ ಬಿದ್ದಾವಲ್ಲ ಅವು. ಇದು ಮಾಡಿ ತೆಗೆದಿಟ್ಟಿದ್ರೆ ಏನೂ ಅನ್ನಿಸ್ತಿರ್ಲಿಲ್ಲ. ನಾನು ಹಂಗೆ ಕುಲ್ಲ ಇಟ್ಟೆ ನೋಡ್ರಿ. ಕುಲ್ಲ ಇಟ್ಟಿದ್ರೆ ಹಿಂಗೆ ಆಗೈತೆ ರೀ. ಸ್ವಲ್ಪ ಕೆಲಸ ಭಾಳ ಇರೋದ್ರಿಂದ ಅಥವಾ ಆ ಕಡೆ ಈ ಕಡೆ ಸ್ವಲ್ಪ ಖಾಲಿ ಇರಂಗಿಲ್ಲನ, ನಾ ಈ ಕಡೆ ಲಕ್ಷ್ಯ ಕೊಟ್ಟಿಲ್ಲ ರೀ. ನಾನು ಹಂಗೆ ತೆಗೆದಿಟ್ರೆ ಆಯ್ತು ಅಂತೇಳಿ ಹಂಗೆ ಕುಲ್ಲ ಇಟ್ಬಿಟ್ಟೀನಿ. ಹಿಂಗಾಗಿ ಎಲ್ಲ ಭಾಳ ಕ್ಲೀನ್ ಮಾಡ್ಬೇಕು ನೋಡ್ರಿ, ಟೈಮ್ ಭಾಳ ಹಿಡಿತೈತಿ. ಇವೆಲ್ಲ ಡೈಲಿ ಯೂಸ್ ಐತಿದ್ದು, ಇದನ್ನು ಕ್ಲೀನ್ ಮಾಡ್ಬೇಕು ರೀ. ನೋಡಿರಿ, ಇವೆಲ್ಲ ಬೆಳ್ಳಿ ಅನ್ನಂಗೆ ಅನ್ಸವಲ್ಲ, ಒಟ್ಟು ಆ ಟೈಪ್ ಆಗಿಬಿಟ್ಟಾವ್ರಿ. ಆದ್ರೆ ಟೈಮ್ ಭಾಳ ಹಿಡಿತೈತಿ ನೋಡ್ರಿ. ಸುಮ್ಮ ಮ್ಯಾಲಿಂದ ಮೇಲೆ ತಿಕ್ಕೋತಿದ್ದೇವೆ ಅಂದ್ರೆ ಎಣಿಸ್ತಿರ್ಲಿಲ್ಲ ನೋಡ್ರಿ. ತಾಟಕ್ಕರ ಆಕಾರ ಹೋಗ್ಬಿಟ್ಟೈತೆ ನೋಡ್ರಿ ಅದು. ನೋಡಿರಿ, ಆದಷ್ಟು ಸ್ವಚ್ಛ ಮಾಡೋಕೆ ಪ್ರಯತ್ನ ಮಾಡ್ತೀನಿ. ಇದು ತಾಮ್ರದ ಆರತಿ ಐತಿ. ಇದು ಅಂಕರ ಎಲ್ಲರಿಗೆ ಆಲ್ಮೋಸ್ಟ್ ಪೀತಾಂಬ್ರಲೇ ತಿಕ್ಕಿದ್ರೆ ಕ್ಲೀನ್ ಆಗ್ತೈತಿ. ಆದ್ರೆ ಕೈ ಆಡಂಗಿಲ್ಲ, ಸ್ವಲ್ಪ ಟೈಮ್ ಹಿಡಿತೈತಿ. ಎಲ್ಲ ಇವತ್ತು ಮಾಡೋದನ್ನ ನಾ ಭಾಳ ಬಿರಿ ಬಂದುಬಿಟ್ಟೈತ್ರಿ. ಈಗ ಎಲ್ಲ ಮಾಡಬೇಕಾಗೈತಿ. ಈಗ ಎಷ್ಟೊತ್ತಿದ್ರು ಮಲ್ಕೊಳ್ಳೋದ್ರಾಗ ರಾತ್ರಿ ಇವೆಲ್ಲ ರೆಡಿ ಮಾಡಿ ಕ್ಲೀನ್ ಮಾಡಿ ನಾ ಪೂಜೆ ಸಜ್ಜಕ್ಕೆ ರೆಡಿ ಇರ್ಬೇಕು ನೋಡ್ರಿ ಪೂಜೆದೆಲ್ಲ ರೀ. ಅದಕ್ಕೆ ಒಂದು ಟೈಮ್ ತೋರಿಸಿ ಮತ್ತು ಪೂರ್ತಿ ಕ್ಲೀನಾಗಿದ್ದನ್ನು ತೋರಿಸ್ತೇನೆ ನೋಡಿರಿ. ಇದು ನೋಡ್ರಿ, ಸಿಲ್ವರ್ ಟಿಪ್ ಕ್ಲೀನರ್ ಅಂತ ಹೇಳಿ ಬರ್ತೈತ್ರಿ ಇದು. ಇದು ಬೆಳ್ಳಿ ಸಾಮಾನು ಕ್ಲೀನ್ ಮಾಡಿದ್ರೆ ಇದು ಒಂದು ಎರಡು ಎರಡು ಮೂರು ವರ್ಷ ಆಯ್ತು ನಾ ತೊಗೊಂಡು. ವರ್ಷಕ್ಕೆ ಅಷ್ಟೇ ಯೂಸ್ ಮಾಡ್ತಾನು. ಮತ್ತೊಂದು ಪೌಡ್ರ್ ಐತಿ, ಅದು ಆಮೇಲೆ ತೋರಿಸ್ತೇನೆ ನಾ. ಅದ್ರಲ್ಲಿ ಏನೈತಿ, ಮ್ಯಾಲಿನ ಮೇಲೆ ಕ್ಲೀನ್ ಮಾಡೋಕೆ ಪೌಡ್ರ್ ಯೂಸ್ ಮಾಡ್ತಾನೆ. ವರ್ಷಕ್ಕಷ್ಟೇ ಅದು ಲಿಕ್ವಿಡ್ ತೊಗೋತೇನೆ ನೋಡ್ರಿ ನಾನು. ಬೆಳ್ಳಿ ಇದು ಎಷ್ಟು ಕ್ಲೀನ್ ಆಗ್ತಾವಲ್ಲ, ನಾ ಇದ್ರ ಇದ್ರ ಮೇಲೆನ ನಾನು ಎಷ್ಟು ಹೊಲಸಾದ್ರು ಅಂತೇಳಿ ಸುಮ್ಮನೆ ಕೂತ್ ಬಿಡ್ತೇನೆ ನೋಡ್ರಿ. ಸ್ವಲ್ಪ ಯೂಸ್ ಮಾಡೋದು, ಇದೇನು ಭಾಳ ತೊಗೊಳಂಗಿಲ್ಲ ರೀ. ಯಾರು ಇಷ್ಟು ತೊಗೊಳೋದು. ಇದಿಷ್ಟು ತೊಗೊಂಡ್ರು ರೀ ನಿಮಗೆ ಬೇಕಾದ್ರೆ ಇವೇನು ಕ್ಲೀನ್ ಮಾಡ್ತಿರ್ಲ, ಕ್ಲೀನ್ ಮಾಡಿಂದ ಇವು ನೀರು ನೀವು ಮತ್ತೆ ಹೊಳ್ಳಿ ಇವೇ ತೊಳೆದು ತೊಳ್ಯಕ್ಕೆ ಯೂಸ್ ಮಾಡ್ಬೋದು ರೀ ನೀವು. ಇದು ಹಿಂಗೆ ಬರ್ತದೆ, ಲಿಕ್ವಿಡ್ ಬರ್ತೈತೆ ರೀ. ಇದು ನಿಮಗೆ ಇಷ್ಟ ಆಗಿ ತೋರಿಸ್ತೇನೆ ನಿಮಗೆ. ಇದು ನೋಡಿರಿ, ಎರಡು ತಿಕ್ಕಿ ತೋರಿಸ್ತೇನೆ ನಿಮಗೆ. ಯಾರು ಇದು ಇಷ್ಟು ಇದು ಅದಲ್ಲ.
ಇಷ್ಟು ಕ್ಲೀನ್ ಆಗ್ತೈತೆ ರೀ. ಹೊಸವ ತೊಳಸ್ಕೊಂಡು ಬಂದಂಗೆ ಹೊಸವೇ ಅನ್ನಿಸ್ತಾವೆ ನೋಡ್ರಿ. ನಾ ಇದ್ರದ್ದು ಧೈರ್ಯದಿಂದ ನಾ ಹೊಲಸಾದ್ರೂ ಐತಿ ಬಿಡು, ತಿಕ್ಕರೆ ಐತಿ ಬಿಡು ಅಂತ ಹೇಳಿ ಸುಮ್ಮನೆ ಇರ್ತೇನೆ ರೀ. ಆದರೆ ಇವು ಸ್ವಚ್ಛ ಆಗೋದಿಲ್ಲ ಇದು ಹಂಗೆ ನೋಡ್ರಿ. ಇಷ್ಟು ಮಾಡಿ ಇವೆಲ್ಲ ಹಿಂಗೇನು ತೊಳ್ಕೊಂಡಿರ್ತೀವಲ್ಲ ರೀ, ಇದು ಲಿಕ್ವಿಡ್ ನೀವು ಮತ್ತೆ ವಾಪಸ್ ಒಂದು ಡಬ್ಬ ಒಳಗೆ ಸ್ಟೋರ್ ಮಾಡಿ ಇಟ್ಕೊಂಡು ಮತ್ತೆ ಅದ್ರಲ್ಲೇನ ಕ್ಲೀನ್ ಮಾಡ್ಕೋಬೋದು ರೀ. ನೋಡಿರಿ, ನಿಮ್ಗೆ ಕಾಣತೈತಿ. ಇದ್ರಾಗ ಭಾಳ ಭಾರ ಹಾಕಿ ತಿಕ್ಕೋದು ಇದು ಮಾಡೋದು ಏನೂ ಇಲ್ಲ ನೋಡ್ರಿ. ಅಷ್ಟು ಲಿಕ್ವಿಡ್ ಕ್ಲೀನ್ ಆಗ್ತೈತಿ ಇದು ಲಿಕ್ವಿಡ್ಲಿ. ಅದಕ್ಕೆ ನಾ ಎಲ್ಲ ಹಿಂದಿನ ದಿವ್ಸ ಇವೆಲ್ಲ ಎಷ್ಟು ಕ್ಲೀನ್ ಮಾಡಿ ಇಟ್ಕೋತೇನೆ ನೋಡಿರಿ. ಜಲ್ದಿನೂ ಆಗ್ತೈತಿ. ಕ್ಲೀನ್ ಮಾಡಿ ನೋಡಿರಿ. ನಾ ಭಾಳ ಇದು ಮಾಡಕತ್ತಲ್ದು ನಿಮಗೆ ಗೊತ್ತಾಗತೈತಿ. ಇದನ್ನು ತೊಳೆದು ತೋರಿಸ್ತೇನೆ ರೀ ನಿಮಗೆ. ನೋಡಿರಿ, ಇನ್ನೂ ನಾನು ಸುಮ್ಮ ಅಷ್ಟೇ ಇದು ಮಾಡೀನಿ ರೀ. ನೋಡಿರಿ, ಇದು ವಾಶ್ ಮಾಡಿದ್ದು ನೋಡಿರಿ. ಇದು ಇದು ವಾಶ್ ಮಾಡ್ಲಾರ್ದ್ರಿ ನೋಡಿರಿ. ಇದು ವಾಶ್ ಮಾಡ್ಲಾರ್ದು, ಇದು ನೋಡಿರಿ ವಾಶ್ ಮಾಡಿದ್ದು. ಇನ್ನೂ ಪೂರ್ತಿ ಕ್ಲೀನ್ ಆಗುತ್ತಕ್ಕ ಆಮೇಲೆ ತೋರಿಸ್ತೇನೆ ರೀ ನಿಮಗೆ. ಇದೊಂದು ನೋಡಿರಿ, ಇದನ್ನು ವಾಶ್ ಮಾಡಿ ನೋಡಿರಿ. ಇದನ್ನು ತಿಕ್ಕೀನಿ. ಹೆಂಗೆ ಅನಿಸ್ತಾವಲ್ಲ ರೀ. Done. Hi guys, welcome to my YouTube channel. ನೋಡ್ರಿ, ಆಗಲೇ ಎಲ್ಲ ಇದಾಗಿದ್ದು ತೋರಿಸಿದ್ನೆಲ್ಲ, ಈಗ ನೋಡ್ರಿ ನೋಡ್ರಿ ಹೆಂಗೆ ಪಳ ಪಳ ಹೊಳ್ಯಾಕತ್ತಾವ ನೋಡ್ರಿ. ಕ್ಲೀನ್ ಆಗಿದ್ದು ನೋಡ್ರಿ, ತೋರ್ಸಿದ್ನಿಲ್ರಿ ಇವೆಲ್ಲ ನೋಡ್ರಿ ಹೆಂಗ್ದಾಗ. ಇದು ನೋಡ್ರಿ, ಇದು ಹೆಂಗಾಗೈತ್ರಿ ಅದು ಕೋಕುಂಬರ್ ನೀರು ನೋಡ್ರಿ. ನೋಡ್ರಿ ನೋಡ್ರಿ, ಮತ್ತು ಎಲ್ಲ ಅದನ್ನೆಲ್ಲ ಅದು ಕ್ಲೀನಾಗೆಲ್ಲ ಬೇರೆ ನಾನು ನೋಡ್ರಿ. ಒಂದು ಅರ್ಧ ತಾಸ್ನಾಗ ಎಲ್ಲ ಅದು ನೋಡ್ರಿ. ಅರ್ಧ ತಾಸ್ನಾಗ ಒಟ್ಟು ನೋಡ್ರಿ ಗೈಸ್. ನೋಡ್ರಿ ನೋಡ್ರಿ, ಇವೆಲ್ಲ ಹಿಂಗೆ ಪಳ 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 ಹೊಳ್ಯಾಕತ್ತಾವ ನೋಡ್ರಿ. ನೋಡ್ರಿ, ಆಗಲೇ ನಿಮಗೆ ಇದು ಇದ್ದಿದ್ದೂ ತೋರ್ಸೀನಿ, ಅವನ್ನೂ ತೋರ್ಸೀನಿ ನೋಡ್ರಿ. ಇವು ತೋರ್ಸೀನಿ, ಅವು ತೋರ್ಸೀನಿ ನೋಡ್ರಿ. ನೋಡ್ರಿ ನೋಡ್ರಿ ಗೈಸ್, ಹಂಗೆ ಹೊಳ್ಯಾತಾವ ನೋಡ್ರಿ. ಹೇಳಿದ್ನಲ್ಲ ಆಗಲೇ ನಾನು ನಿಮಗೆ. ನೋಡ್ರಿ ಎಷ್ಟು ಹೆಂಗಿದೆ ಸ್ವಚ್ಛ ಆಗ್ಯಾವ ನೋಡ್ರಿ. ಇದು ಆರತಿ ಸೆಟ್ ನೋಡ್ರಿ. ಇದು ಇದು ಹೆಂಗೆ ನೋಡ್ರಿ.
ಹಲೋ, ಎಲ್ಲರೂ ನೀವು ಟ್ರೈ ಮಾಡಿರಿ. ಮುಂದಿನ ಎಪಿಸೋಡ್ ಒಳಗೆ ಸಿಗೋಣ.